ಅಮ್ಮ, ಇಲ್ಲಿದ್ಯಾ? ನನ್ಗೆ ಗೊತ್ತಿಲ್ಲ, ಇನ್ಮೇಲಿಂದ ನಂಗೆ 3000 ರೂಪಾಯಿ ಪಾಕೆಟ್ ಮನಿ ಬೇಕೇ ಬೇಕು ತಿಂಗಳಿಗೆ.
ಯಾಕೆ, ಏನಾಯ್ತು? ಏನದು ನೀನು ತಾನು ಅಂತ ಮಾತಾಡ್ತಾ ಇದ್ಯಾ? 3000 ರೂಪಾಯಿನಾ? 3000 ರೂಪಾಯಿ ಎಲ್ಲ ಕೊಡಕ್ಕಾಗಲ್ಲ, 500 ರೂಪಾಯಿ ಕೊಡ್ತೀನಿ ಹೋಗು. ನಮ್ಮ ಟೈಮ್ನಲ್ಲಿ.
ಅಮ್ಮ, ನಿಮ್ಮ ಕಾಲದ ಕತೆಗಳೆಲ್ಲ ಹೇಳ್ಬೇಡಿ. ನಾನು ತುಂಬಾ ಅಡ್ಜಸ್ಟ್ಮೆಂಟ್ ಮಾಡ್ಕೊತಾ ಇದ್ದೀನಿ. ನನ್ನ ಕಾಲೇಜಲ್ಲಿರೋರೆಲ್ಲ ಎಂತ ಒಳ್ಳೊಳ್ಳೆ ಬಟ್ಟೆ ಚಪ್ಪಲಿಗಳು ಹಾಕೊಂಡ್ ಬರ್ತಾರೆ ಗೊತ್ತಾ ನಿಮಗೆ? ಆದ್ರೆ ಎಷ್ಟು ಒಳ್ಳೊಳ್ಳೆ ಫೋನ್ ಇದೆ ಗೊತ್ತಾ ನಿಮಗೆ? ನನ್ನ ಹತ್ರ ನೋಡಿದ್ರೆ ಒಡ್ದೋಗಿರೋ ಫೋನ್ ಇದೆ. ನನ್ಗೆ ಎಷ್ಟು ಅವಮಾನ ಆಗ್ತಿದೆ ಗೊತ್ತಾ? ನಾನು ನೋಡ್ರೆ ಲಂಚ್ ಬಾಕ್ಸ್ ತಗೊಂಡ್ ಹೋಗ್ತೀನಿ, ಅವರೆಲ್ಲ ಆಚೆ ಕಡೆ ಊಟ ಮಾಡ್ಕೊಂಡು ಬರ್ತಾರೆ. ನನ್ನ ಜೊತೆ ಯಾರು ಸೇರ್ತಾನೂ ಇಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ನಂಗೆ ಏನಾದ್ರು ಒಂದು ಕೊಡ್ಸ್ತಾನೆ ಇರ್ತಾರೆ. ನಾನು ಮಾತ್ರ ಅವ್ರಿಗೆ ಏನೂ ಕೊಡ್ಸಕ್ ಆಗ್ತಾ ಇಲ್ಲ. ಬೇರೆಯವ್ರ ಮಕ್ಳು ನೋಡಿ ಕಲೀರಿ ಅಂತಿರಲ್ಲ, ಹಾಗೆ ನೀವು ಅವ್ರ ಅಪ್ಪ ಅಮ್ಮ ನೋಡಿ ಕಲಿ.
ಬೇರೆಯವ್ರ ಅಪ್ಪ ಅಮ್ಮನ್ನ ನೋಡಿ ನಾನು ಕಲ್ತ್ಕೊಳ್ಳೋ ಅವಶ್ಯಕತೆ ಇಲ್ಲ. ನನ್ನ ಕೆಪಾಸಿಟಿ ಏನಿದೆ ಅಷ್ಟು ಮಟ್ಟಿಗೆ ಒಳ್ಳೆ ಎಜುಕೇಶನ್ ಕೊಟ್ಟು ನಿಮ್ಗೆ ಏನು ಬೇಕು ಅನ್ನೋದನ್ನೆಲ್ಲ ಕೊಟ್ಟು ಚೆನ್ನಾಗೇ ನೋಡ್ಕೋತಾ ಇದ್ದೀನಿ. ಕಾಲೇಜಿಗೆ ಹೋದ್ಮೇಲೆ ಆಕರ್ಷಣೆ ಶುರುವಾಗಿದೆ ನಿಮಗೆ, ಅವ್ರು ಆ ಥರ ಬಟ್ಟೆ ಹಾಕಿದ್ದಾರೆ, ಇವ್ರು ಈ ಥರ ಚಪ್ಪಲಿ ಹಾಕಿದ್ದಾರೆ ಅಂತ. ಮೊದಲು ಅದನ್ನೆಲ್ಲ ಬಿಟ್ಟು ಓದಿನ ಕಡೆ ಗಮನ ಕೊಡು. ಈಗಿನ್ನು ಫಸ್ಟ್ PU, ಒಂದು ತಿಂಗಳಾಗ್ಲಿಲ್ಲ ಕಾಲೇಜ್ಗೆ ಹೋಗಿ, ಆಗಲೇ ಇಷ್ಟೊಂದು ಡಿಮ್ಯಾಂಡಿಂಗ್ ಶುರು ಮಾಡ್ಕೊಂಡ್ಯಾ? ಮನೆ ಊಟ ಆರೋಗ್ಯಕ್ಕೆ ಒಳ್ಳೇದು. ಅವರು ಇವರು ಅದು ಕೊಡಿಸ್ತಾರೆ, ಇದು ಕೊಡಿಸ್ತಾರೆ, ನಾನೇನು ಕೊಡ್ಸಕ್ಕಾಗಲ್ಲ ಅಂತಂದ್ರೆ ಅವ್ರ ಹತ್ರ ತಗೊಳ್ಳೇಬೇಡ. ಯಾವತ್ತು ನಿನಗೆ ಕೊಡ್ಸಕ್ಕಾಗುತ್ತೋ ಆವತ್ತು ತಗೋ. ತಂದೆ ತಾಯಿ ಕಷ್ಟನ ಅರ್ಥ ಮಾಡ್ಕೊಂಡಿಲ್ಲ, ಇಷ್ಟು ಒಳ್ಳೆ ಕಾಲೇಜಿಗೆ ಸೇರ್ಸಿದ್ದಾರೆ ಅನ್ನೋದು ಏನು ಇಲ್ದಿರ ಇಷ್ಟೊಂದು ಮಾತಾಡ್ತಾ ಇದೆಯಾ ನನ್ನ ಮುಂದೆ ನಿಂತ್ಕೊಂಡು. ನಾವು ಪಟ್ಟಷ್ಟು ಕಷ್ಟ ಒಂದಿನಾನು ನಿಮ್ಮ ಕೈಲಿ ಪಡಕ್ಕಾಗಲ್ಲ ಈಗ.
ಸರಿಮಾ, ಸಾರಿ, ಇನ್ಮೇಲೆ ಓದಿನ ಕಡೆ ಗಮನ ಕೊಡ್ತೀನಿ.